ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ಕಾರ್ಮೆಲ್ ಧ್ಯಾನದ ಶ್ರೋತೃಗಳೇ, ನಿಮಗೆಲ್ಲರಿಗೂ ಈ ದಿನದ ಶುಭಕಾಮನೆಗಳು ಹಾಗೂ ಕಾರ್ಮೆಲ್ ಧ್ಯಾನಕ್ಕೆ ಕಾರ್ಮೆಲ್ ಗುರುಗಳಿಂದ ಪ್ರೀತಿಯ ಸ್ವಾಗತ. ಆಗಸ್ಟ್ ತಿಂಗಳ 6ನೇ ತಾರೀಕು ಇಂದು ನಾವು ಕರ್ತರ ರೂಪಾಂತರ ಅಥವಾ ಏಸು ಮಹಿಮಾ ರೂಪ ತಾಳಿದ್ದು, the Transfiguration of the Lord, ಈ ಹಬ್ಬವನ್ನ ಕೊಂಡಾಡ್ತಾ ಇದ್ದೇವೆ. ನೇರವಾಗಿ ಇಂದಿನ ವಾಚನವನ್ನ ಆಲಿಸೋಣ, ತದನಂತರ ಧ್ಯಾನವನ್ನ ಮಾಡಲು ಮುಂದಾಗೋಣ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ, ಅಧ್ಯಾಯ 9, 28ರಿಂದ 36 ವಾಕ್ಯಗಳು. ಆ ಕಾಲದಲ್ಲಿ ಪೇತ್ರ, ಯೋವಾನ್ನ ಮತ್ತು ಯಾಕೋಬ ಇವರನ್ನ ತಮ್ಮೊಡನೆ ಕರೆದುಕೊಂಡು ಯೇಸು ಪ್ರಾರ್ಥನೆ ಮಾಡಲು ಬೆಟ್ಟವನ್ನು ಹತ್ತಿದರು. ಪ್ರಾರ್ಥನೆ ಮಾಡುವ ಸಮಯದಲ್ಲಿ ಯೇಸುವಿನ ಮುಖಚರ್ಯೆಯು ಮಾರ್ಪಟ್ಟಿತು. ಅವರ ಉಡುಪು ಬೆಳ್ಳಗೆ ಪ್ರಜ್ವಲಿಸಿತು. ಇದ್ದಕ್ಕಿದ್ದ ಹಾಗೆ ಮೋಶೆ ಮತ್ತು ಎಲಿಯ ಎಂಬ ಇಬ್ಬರು ಪ್ರವಾದಿಗಳು ಅವರೊಡನೆ ಮಾತನಾಡುತ್ತಿದ್ದರು. ದಿವ್ಯ ವೈಭವದಿಂದ ಕಂಗೊಳಿಸುತ್ತಿದ್ದ ಇವರಿಬ್ಬರು ಯೇಸು ಜೆರೂಸಲೇಮಿನಲ್ಲಿ ಪ್ರಾಣತ್ಯಾಗ ಮಾಡಿ ದೈವೇಚ್ಛೆಯನ್ನ ನೆರವೇರಿಸಲಿದ್ದ ವಿಷಯವಾಗಿ ಸಂಭಾಷಿಸುತ್ತಿದ್ದರು. ಗಾಢ ನಿದ್ರೆಯಲ್ಲಿದ್ದ ಪೇತ್ರ ಮತ್ತು ಸಂಗಡಿಗರು ಎಚ್ಚೆತ್ತಾಗ ಯೇಸುವಿನ ಮಹಿಮೆಯನ್ನೂ ಅವರೊಡನೆ ನಿಂತಿದ್ದ ಆ ಇಬ್ಬರನ್ನೂ ಕಂಡರು. ಅವರಿಬ್ಬರು ಯೇಸುವನ್ನ ಬಿಟ್ಟು ಹೋಗುತ್ತಿರುವಾಗ ಪೇತ್ರನು ಯೇಸುವಿಗೆ, ಗುರುದೇವ, ನಾವು ಇಲ್ಲೇ ಇರುವುದು ಒಳ್ಳೆಯದು, ಅಪ್ಪಣೆಯಾಗಲಿ, 3 ಗುಡಾರಗಳನ್ನು ಕಟ್ಟುವೆವು, ತಮಗೊಂದು, ಮೋಶೆಗೊಂದು ಮತ್ತು ಎಲಿಯನಿಗೊಂದು ಎಂದನು. ತಾನು ಏನು ಹೇಳುತ್ತಿರುವೆನೆಂದೇ ಪೇತ್ರನು ಗ್ರಹಿಸಲಿಲ್ಲ. ಆತನು ಇದನ್ನು ಹೇಳುತ್ತಿದ್ದ ಹಾಗೆ ಮೇಘವೊಂದು ಬಂದು ಅವರನ್ನ ಆವರಿಸಿತು. ಆ ಮೇಘದಲ್ಲಿ ಅವರು ಅದೃಶ್ಯರಾದಾಗ ಶಿಷ್ಯರು ದಿಗಿಲುಗೊಂಡರು. ಅದರೊಳಗಿಂದ, ಈತನು ನನ್ನ ಪುತ್ರನು, ನಾನು ಆರಿಸಿಕೊಂಡವನು, ಈತನ ಮಾತಿಗೆ ಕಿವಿಗೊಡಿರಿ ಎಂಬ ವಾಣಿ ಕೇಳಿಸಿತು. ಆ ವಾಣಿ ಆದ ಮೇಲೆ ಕಾಣಿಸಿಕೊಂಡವರು ಯೇಸು ಮಾತ್ರ. ಶಿಷ್ಯರು ತಾವು ನೋಡಿದ್ದನ್ನು ಕುರಿತು ಆ ದಿನಗಳಲ್ಲಿ ಏನನ್ನೂ ಹೇಳದೆ, ಯಾರಿಗೂ ತಿಳಿಸದೆ ತತ್ಕಾಲ ಮೌನದಿಂದ ಇದ್ದರು.
ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತರು ಮಹಿಮಾ ರೂಪವನ್ನ ತಾಳಿದ ಒಂದು ಹಬ್ಬವನ್ನ ಇಂದು ನಾವು ಕೊಂಡಾಡುತ್ತೇವೆ. ಈ ಹಬ್ಬದ ಬಗೆಗೆ ಇರುವಂತಹ ವಿವರಣೆಯನ್ನ ಸಂತ ಲೂಕರು ಬರೆದ ಶುಭ ಸಂದೇಶದಿಂದ ನಾವು ಆಲಿಸಿದೆವು. ಯೇಸು ಕ್ರಿಸ್ತರು ಮಹಿಮಾ ರೂಪವನ್ನ ತಾಳುವಾಗ ಅಲ್ಲಿ ಯಾಕೋಬ, ಪೇತ್ರ ಮತ್ತೆ ಯೋವಾನ ಇದ್ರು. ಜೊತೆಗೆ ಆ ಘಟನೆ ನಡೆಯುವಾಗ ಎಲಿಯ ಹಾಗೂ ಮೋಶೆ ಎಂಬ ಇಬ್ಬರು ಪ್ರವಾದಿಗಳು, ಖಂಡಿತವಾಗಿಯೂ ಹಳೆಯ ಒಡಂಬಡಿಕೆಯ ಪ್ರವಾದಿಗಳು, ಅವರೊಡನೆ ಮಾತನಾಡುತ್ತಿರುವುದು ನಮಗೆ ಕಂಡುಬರುತ್ತದೆ. ಈಗ ಈ ಒಂದು ಧ್ಯಾನದಲ್ಲಿ ನಾವು ದಿವ್ಯ ವೈಭವದಿಂದ ಕಂಗೊಳಿಸುತ್ತಿದ್ದ ಇವರಿಬ್ಬರು ಯಾರದು? ಎಲಿಯ ಮತ್ತೆ ಮೋಶೆ. ಏಸು ಜೆರೂಸಲೇಮಿನಲ್ಲಿ ಪ್ರಾಣತ್ಯಾಗ ಮಾಡಿ ದೈವೇಚ್ಛೆಯನ್ನ ನೆರವೇರಿಸಲಿದ್ದ ವಿಷಯವಾಗಿ ಸಂಭೋಷಿಸುತ್ತಿದ್ದರು. ಈ ಒಂದು ವಿಷಯವನ್ನ ಧ್ಯಾನಿಸಲು ಪ್ರಯತ್ನವನ್ನ ಪಡುತ್ತೇನೆ. ಮೋಶೆ ಹಾಗೂ ಎಲಿಯ ಸ್ವರ್ಗದಿಂದ ಯೇಸು ಕ್ರಿಸ್ತರೊಡನೆ ಮಾತನಾಡಲು ಬಂದಿರುವಾಗ ಪೇತ್ರ ಹಾಗೂ ಉಳಿದ ಶಿಷ್ಯರು ಗಾಢ ನಿದ್ರೆಯಲ್ಲಿ ಇದ್ದರು. ಈಗ ಎಲಿಯ ಹಾಗೂ ಮೋಶೆ ಯೇಸು ಕ್ರಿಸ್ತರೊಡನೆ ಯಾವ ವಿಷಯದ ಬಗ್ಗೆ ಮಾತನಾಡಲು ಬಂದಿದ್ದರು? ಇಲ್ಲಿ ಹೇಳಲಾಗಿದೆ, ಜೆರೂಸಲೇಮಿನಲ್ಲಿ ಪ್ರಾಣತ್ಯಾಗ ಮಾಡಿ ದೈವೇಚ್ಛೆಯನ್ನ ನೆರವೇರಿಸಲಿದ್ದ ವಿಷಯವಾಗಿ ಸಂಭೋಷಿಸುತ್ತಿದ್ದರು. ಇನ್ನೊಂದು ಅರ್ಥದಲ್ಲಿ ಹೇಳುವುದೇನೆಂದರೆ, ಯೇಸು ಕ್ರಿಸ್ತರು ಈ ಪ್ರಪಂಚವನ್ನ ಬಿಟ್ಟು ಸ್ವರ್ಗಕ್ಕೆ ಏರಿ ಹೋಗುವುದರ ಬಗ್ಗೆ, ಇಂಗ್ಲಿಷ್ನಲ್ಲಿ ಹೇಳುವುದಾದರೆ ಡಿಪಾರ್ಚರ್, ಡಿಪಾರ್ಚರ್, ಪ್ರಾಣ ತ್ಯಾಗ ಮಾಡಿ ದೈವೇಚ್ಛೆಯನ್ನ ನೆರವೇರಿಸುವುದು. ಇದಕ್ಕೆ ಗ್ರೀಕ್ ಭಾಷೆಯಲ್ಲಿ ಎಕ್ಸಡಸ್ ಅಂತ ಹೇಳುತ್ತೇವೆ, ಎಕ್ಸಡಸ್. ಈಗ ಪವಿತ್ರ ಪುಸ್ತಕದಲ್ಲಿ ಈ ಎಕ್ಸೋಡಸ್ ಎನ್ನುವಂಥ ಒಂದು ಶಬ್ದ ಬಹಳ ಅರ್ಥಗರ್ಭಿತವಾಗಿದೆ. ಉದಾಹರಣೆಗೆ ಮೋಶೆಗೆ ಎಕ್ಸೋಡಸ್ ಅಂದರೆ ಲಿಬರೇಷನ್, ಸ್ವಾತಂತ್ರ್ಯ.
ಇಸ್ರಾಯೇಲ್ ಜನಾಂಗವನ್ನ ಈಜಿಪ್ಟಿನ ಗುಲಾಮಗಿರಿಯಿಂದ ಸ್ವತಂತ್ರಗೊಳಿಸುವುದು, ಇದಾಗಿತ್ತು ಮೋಶೆಗೆ ಎಕ್ಸಡಸ್, ವಿಮೋಚನೆ. ಯೇಸು ಕ್ರಿಸ್ತರಿಗೆ ಎಕ್ಸಡಸ್ ಅಂದರೆ ಅವರ ಯಾತನೆ, ಮರಣ, ಪುನರುತ್ಥಾನ, ಪ್ಯಾಷನ್, ಡೆತ್ ಅಂಡ್ ರೆಸುರೆಕ್ಷನ್. ಈ ಮೂಲಕ ಅವರು ಮನುಕುಲವನ್ನ ಪಾಪ ಹಾಗೂ ಮರಣದಿಂದ ಸ್ವತಂತ್ರಗೊಳಿಸುತ್ತಿದ್ದರು. ಆದುದರಿಂದ ಯೇಸು ಕ್ರಿಸ್ತರು ಹಾಗೂ ಪ್ರವಾದಿ ಎಲಿಯಾ ಹಾಗೂ ಮೋಶೆಯ ನಡುವೆ ನಡೆಯುತ್ತಿದ್ದಂತಹ ಈ ಸಂಭಾಷಣೆ ಸಾಮಾನ್ಯ ಚಿಲ್ಲರೆ ಸಂಭಾಷಣೆ ಅಲ್ಲ. ಬದಲಾಗಿ ಕಲ್ವಾರಿಯ ಆ ಘಟನೆಯ ಬಗ್ಗೆ ಒಂದು ದೈವಿ ಮಾತುಕತೆ. It was the heavenly briefing on Calvary. ಯೇಸು ಕ್ರಿಸ್ತರು ಈ ಒಂದು ಬಿಡುಗಡೆಯನ್ನ ತಮ್ಮ ಮರಣ, ಅದಕ್ಕಿಂತ ಮುಂಚೆ ಯಾತನೆ, ಮರಣ ಹಾಗೂ ಪುನರುತ್ಥಾನದ ಮೂಲಕ ಯಾವ ರೀತಿಯಲ್ಲಿ ಸಾಧಿಸಲಿರುವರು ಎಂಬುದರ ಬಗ್ಗೆ ಒಂದು ಮಾತುಕತೆ. ಹಳೆಯ ಒಡಂಬಡಿಕೆಯಲ್ಲಿ ಮೋಶೆ ಇಸ್ರಾಯೇಲ್ ಜನಾಂಗವನ್ನ ಆ ಒಂದು 10 ಪ್ಲೇಗ್ಗಳ ಮೂಲಕ, ಸಮುದ್ರವನ್ನ ಇಬ್ಬಾಗ ಮಾಡುವುದರ ಮೂಲಕ ಸಾಧಿಸಿದ್ರು. ಆದರೆ ಯೇಸು ಕ್ರಿಸ್ತರು ಇಲ್ಲಿ ತಮ್ಮ ಶಿಲುಬೆ ಮರಣ, ಯಾತನೆ ಹಾಗೂ ಬರಿದಾದ ಸಮಾಧಿಯ ಮೂಲಕ, ಈ ಒಂದು ಬರಿದಾದ ಸಮಾಧಿ ಅಂದರೆ ಪುನರುತ್ಥಾನದ ಮೂಲಕ ಈ ಒಂದು ಬಿಡುಗಡೆಯನ್ನ ಸಾಧಿಸಲಿರುವರು. ಆದರೆ ಪೇತ್ರನಿಗೆ ಇದೆಲ್ಲ ಮಿಸ್ ಆಯಿತು. ನೋಡಿ, ಪೇತ್ರ ಕೂಡ ಅದೇ ಪರ್ವತದಲ್ಲಿ ಇದ್ದನು, ಬೆಟ್ಟದ ಮೇಲೆ ಇದ್ದನು, ಯೇಸುವಿಗೆ ಹತ್ತಿರವಾಗಿದ್ದನು, ಅಲ್ಲೇ ಯೇಸು ಕ್ರಿಸ್ತರು ಇದ್ದರು. ಆದರೆ ಇದೆಲ್ಲದರ ಅರ್ಥ ಅವನಿಗೆ ತಿಳಿಯದೆ ಹೋಯಿತು. ಯಾಕೆ? ಯಾಕಂದ್ರೆ ಆತ ಆಧ್ಯಾತ್ಮಿಕವಾಗಿ ನಿದ್ರೆಯಲ್ಲಿದ್ದನು, ಡ್ರೌಸಿ, ಸ್ಪಿರಿಚುವಲಿ ಡ್ರೌಸಿ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ಕೂಡ ನೋಡಿ ಬಲಿಪೂಜೆಗೆ ಹೋಗುತ್ತೇವೆ, ಅಲ್ಲಿಯೂ ಕೂಡ ದೇವರ ಮಹಿಮೆ ಪ್ರಕಟವಾಗುತ್ತದೆ. ಆದರೆ ನಮ್ಮ ಮನಸ್ಸು, ನಮ್ಮ ಹೃದಯ ಬೇರೆ ಯಾವುದೋ ವಿಷಯದಲ್ಲಿ ಡಿಸ್ಟ್ರಾಕ್ಟ್ ಆಗಿರುತ್ತದೆ, ವಿಚಲಿತರಾಗಿರುತ್ತೇವೆ ಅಲ್ವಾ?
ಬಲಿಪೂಜೆಯಲ್ಲಿ ನಮ್ಮ ದೇಹ ಚರ್ಚಿನೊಳಗಿರುತ್ತದೆ, ಆದರೆ ಮನಸ್ಸು, ಆತ್ಮ ಬೇರೆಲ್ಲೋ ತಿರುಗಾಡುತ್ತಿರುತ್ತದೆ. ಪವಿತ್ರ ಪುಸ್ತಕವನ್ನು ನಾವು ಓದುತ್ತೇವೆ, ಆದರೆ ಅದನ್ನ ಅರಗಿಸಿಕೊಳ್ಳಲು, ಜೀರ್ಣಿಸಿಕೊಳ್ಳಲು, ನಮ್ಮ ಜೀವನದಲ್ಲಿ ಪಾಲಿಸಲು ಅದನ್ನ ನಾವು ಪ್ರಯತ್ನವನ್ನ ಪಡುವುದಿಲ್ಲ. ಕಷ್ಟ ಸಂಕಷ್ಟವನ್ನ, ಯಾತನೆಯನ್ನ ಅನುಭವಿಸುತ್ತೇವೆ, ಆದರೆ ಅದರಿಂದ ಆಗುವಂತಹ ಬಿಡುಗಡೆಯನ್ನ, ಇಂಗ್ಲಿಷ್ನಲ್ಲಿ ರಿಡೆಂಪ್ಟಿವ್ ಮೀನಿಂಗ್, ಅದನ್ನ ಅರ್ಥೈಸಿಕೊಳ್ಳಲು ನಾವು ಹಿಂಜರಿಯುತ್ತೇವೆ. ಯೇಸು ಕ್ರಿಸ್ತರನ್ನ ನಾವು ಹಿಂಬಾಲಿಸುತ್ತೇವೆ, ಆದರೆ ಅವರ ಶಿಲುಬೆಯಿಂದ ನಾವು ದೂರ ಸರಿಯುತ್ತೇವೆ. ಪೇತ್ರ ಯೇಸುವಿನ ಗ್ಲೋರಿಯನ್ನ, ಮಹಿಮೆಯನ್ನ ಕಂಡನು ನಿಜ, ಆದರೆ ಈ ಮಹಿಮೆ ಯಾವ ರೀತಿಯದ್ದು? ಯೇಸು ಕ್ರಿಸ್ತರು ಸಂಪೂರ್ಣವಾಗಿ ಮಹಿಮೆಯನ್ನ ಯಾವ ರೀತಿಯಲ್ಲಿ ಪಡೆದುಕೊಳ್ಳಲಿರುವರು? ತಮ್ಮ ಯಾತನೆ ಹಾಗೂ ಶಿಲುಬೆ ಮರಣದ ಮೂಲಕ. ಈ ಒಂದು ಅರ್ಥವನ್ನ ಗ್ರಹಿಸಿಕೊಳ್ಳಲು ಪೇತ್ರನಿಗೆ ಸಾಧ್ಯವಾಗಲಿಲ್ಲ. ಆದ್ದರಿಂದ ಮತ್ತೆ ಅಥವಾ ಮುಂದಿನ ದಿನಗಳಲ್ಲಿ ಯೇಸು ಕ್ರಿಸ್ತರು ಈ ಒಂದು ಯಾತನೆ, ಶಿಲುಬೆ ಮರಣದ ಮೂಲಕ ಹೇಳುವಾಗ ಪೇತ್ರ ಏನು ಹೇಳುತ್ತಾನೆ? ಇಲ್ಲ, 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 ಇದೆಲ್ಲ ನಿಮಗೆ ಸಂಭವಿಸುವುದು ಬೇಡ, ಗಾಡ್ ಫಾರ್ಬಿಡ್ it. ಯಾಕಂದ್ರೆ ಪೇತ್ರನಿಗೆ ಇಲ್ಲಿ ಏನು ಯೇಸು ಕ್ರಿಸ್ತರು, ಪ್ರವಾದಿ ಎಲಿಯ, ಪ್ರವಾದಿ ಮೋಶೆಯ ನಡುವೆ ಸಂಭಾಷಣೆಯಾಗ್ತಾ ಇತ್ತು, ಅದರ ಅರ್ಥ ಸಂಪೂರ್ಣವಾಗಿ ಗೊತ್ತಿರಲಿಲ್ಲ. ಯಾಕಂದ್ರೆ ಆತ ಆವಾಗ ನಿದ್ರೆಯಲ್ಲಿದ್ದ. ಒಂದು ವೇಳೆ ಪೇತ್ರ ಅಲ್ಲಿ ಜಾಗರೂಕನಾಗಿದ್ದಿದ್ದರೆ, if he had stayed awake, ನಿದ್ರೆ ಮಾಡದೇ ಇದ್ದಿದ್ದರೆ, ಮೋಶೆ ಹಾಗೂ ಎಲಿಯ ಆತನಿಗೆ ಯೇಸು ಕ್ರಿಸ್ತರ ಎಕ್ಸೋಡಸ್ ಬಗ್ಗೆ ವಿವರಣೆಯನ್ನ ನೀಡುತ್ತಿದ್ದರೇನೋ. ಮಹಿಮೆ ಹಾಗೂ ಕಷ್ಟ ಸಂಕಟ ಅಥವಾ ಯಾತನೆ ಇದು ಪರಸ್ಪರ ವಿರುದ್ಧಾರ್ಥಗಳಲ್ಲ. ಬದಲಾಗಿ ಯೇಸು ಕ್ರಿಸ್ತರು ತಮ್ಮ ಯಾತನೆಯ ಮೂಲಕವೇ ಮಹಿಮೆಯನ್ನ ಪಡೆಯಲಿರುವರು ಎಂಬ ಸತ್ಯ ಆತನಿಗೆ ಅರಿವಾಗುತ್ತಿತ್ತೋ ಏನೋ. ಶಿಲುಬೆ ಮರಣ, ಯಾತನೆ ಒಂದು ಫೇಲ್ಯೂರ್ ಅಲ್ಲ, ಬದಲಾಗಿ ಮಹಿಮೆಯನ್ನ ಪಡೆಯುವುದರ ಒಂದು ದಾರಿ ಎನ್ನುವಂಥ ಅರ್ಥ ಅವನಿಗೆ ಆಗುತ್ತಿತ್ತೋ ಏನೋ. ಯಾವಾಗ? ಒಂದು ವೇಳೆ ಆತ ನಿದ್ರೆ ಮಾಡದೆ ಜಾಗರೂಕನಾಗಿದ್ದಿದ್ದರೆ. ಪ್ರಿಯ ಸಹೋದರ ಸಹೋದರಿಯರೇ, ನಿಮಗೆ ಈ ರೀತಿಯ ಒಂದು ಅನುಭವ ಆಗಿರ್ಬೋದು. ಏನೆಂದ್ರೆ, ಅದೇನೋ ಘಟನೆ ಆಗಿರುತ್ತದೆ. ಉದಾಹರಣೆಗೆ ಒಂದು ಬಲಿಪೂಜೆ ಅಂತ ತೆಗೆದುಕೊಳ್ಳೋಣ. ಬಲಿಪೂಜೆಯಲ್ಲಿ ಆಲಿಸಿದಂಥ ಆ ಒಂದು ಧ್ಯಾನದ ಬಗ್ಗೆ ಅಥವಾ ಬಲಿಪೂಜೆಯಲ್ಲಿ ಆದಂಥ ಒಂದು ಅನುಭವದ ಬಗ್ಗೆ ಅಥವಾ ಒಂದು ರಿಟ್ರೀಟ್ ಬಗ್ಗೆ ನಿಮಗೆ ಯಾರೋ ಬಂದು ಹೇಳ್ಬೋದು, ಛೆ, ಆ ಒಂದು ಬೋಧನೆ ಎಷ್ಟು ಚೆನ್ನಾಗಿತ್ತು, ಆ ಒಂದು ಬಲಿಪೂಜೆಯ ಒಳಗೆ ನನಗೆ ಈ ರೀತಿಯ ಅನುಭವ ಆಯಿತು, ಆ ಒಂದು ಧ್ಯಾನಕೂಟದಲ್ಲಿ ನನಗೆ ಇಂಥ ಒಂದು ಆಧ್ಯಾತ್ಮಿಕ ಆಶೀರ್ವಾದ ಸಿಕ್ಕಿತು ಎಂದು ಯಾರೋ ನಿಮ್ಮ ಬಳಿಗೆ ಬಂದು ಹೇಳಿದಾಗ ನಿಮಗೆ ಈ ರೀತಿಯ ಅನುಭವ ಆಗಿರ್ಬೋದು. ನನಗೂ ಆ ಒಂದು ಅನುಭವ ಮತ್ತೆ ಸಿಗ್ಬೇಕು, ನಾನು ಆ ಬಲಿಪೂಜೆಯಲ್ಲಿ ಮತ್ತೆ ಭಾಗವಹಿಸಬಹುದೇ, ಆ ಒಂದು ಧ್ಯಾನವನ್ನ ಮತ್ತೆ ನಾನು ಮಾಡಬಹುದೇ, ಆ ಒಂದು ಪ್ರಬೋಧನೆಯನ್ನ ನಾನು ಮತ್ತೆ ಕೇಳಬಹುದೇ? Have you ever wished you could go back in time and pay more attention to something? ಆದರೆ ಈಗ ಮತ್ತೆ ಹೋಗ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಆ ಬಲಿಪೂಜೆ ಮುಗಿದೋಯಿತು, ಧ್ಯಾನ ಮುಗಿದೋಯಿತು. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಎನ್ನುವಂತ ಮಾತಿದೆ ನೋಡಿ. ಹೋಗಿದ್ದಿದ್ದರೆ ಒಳ್ಳೇದಿತ್ತು ಎನ್ನುವ ನಿಮ್ಮ ಭಾವನೆ ಆಗಿರ್ಬೋದು, ಆದ್ರೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಪೇತ್ರನಿಗೆ ಈ ರೀತಿ ಅನುಭವಿಸಿರ್ಬೋದು. ಛೆ, ಮೋಶೆ ಮತ್ತು ಎಲಿಯ ಅಲ್ಲಿದ್ರು, ಅವರ ಮುಖವನ್ನ ನಾನು ನೋಡಿದೆ, ಆದ್ರೆ ಅವರ ಮಾತನ್ನ ಕೇಳಲಿಕ್ಕೆ ಸಾಧ್ಯವಾಗ್ಲಿಲ್ಲಲ್ಲ, ಅವರಲ್ಲಿದ್ದಂತಹ ಸುಜ್ಞಾನವನ್ನ ಅರಿಯಲು ಸಾಧ್ಯವಾಗ್ಲಿಲ್ಲಲ್ಲ, ಛೆ, ಅವರ ಆ ಒಂದು ಸಂಭಾಷಣೆಯನ್ನ ಕೇಳಿ ಅದರ ಅರ್ಥವನ್ನ ಗ್ರಹಿಸಿಕೊಳ್ಳಿಕ್ಕೆ ಆಗ್ಲಿಲ್ಲಲ್ಲ ಎಂದು ಆತ ಆಮೇಲೆ ವ್ಯಥೆಯನ್ನ ಪಟ್ಟಿರ್ಬೋದು. ಪ್ರಿಯ ಸಹೋದರ ಸಹೋದರಿಯರೇ, ಯಾವಾಗ ನಾವು ನಿದ್ರೆಯಲ್ಲಿರುತ್ತೇವೆ, ಪ್ರತ್ಯೇಕವಾಗಿ ಆಧ್ಯಾತ್ಮಿಕವಾಗಿ, ಇದೇ ರೀತಿಯ ಒಂದು ಭಾವನೆ ನಮಗೂ ಬರುತ್ತದೆ. ನಾವು ಮುಖವನ್ನು ನೋಡುತ್ತೇವೆ, ಆದರೆ ಅದರ ಹಿಂದಿನ ಅರ್ಥ ಏನು ಎಂದು ನಮಗೆ ಗೊತ್ತಾಗುವುದಿಲ್ಲ. The danger of not being fully present in moments of grace. ಮಹಿಮೆಯ ಕ್ಷಣಗಳಲ್ಲಿ, ಕೃಪೆಯ ಕ್ಷಣಗಳಲ್ಲಿ ನಾವು ಸಂಪೂರ್ಣವಾಗಿ ಜಾಗರೂಕನಾಗಿರದಿದ್ದರೆ, we see the surface but miss the substance. We admire the light but avoid the sacrifice that produces it.
ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಇಂದೂ ನಮ್ಮೊಡನೆ ಮಾತನಾಡುತ್ತಾರೆ. ಆದರೆ ನಾವು ಜಾಗರೂಕರಾಗಿದ್ದೇವೆಯೇ? ನಾವು ಎಚ್ಚೆತ್ತುಕೊಂಡಿದ್ದೇವೆಯೇ? Are we awake? God still speaks. ಅವರು ತಮ್ಮ ಮಹಿಮೆಯನ್ನ ಈಗಲೂ ಪ್ರಕಟಪಡಿಸುತ್ತಾರೆ. ಈ ಮೂಲಕ ನಮ್ಮ ನಿಯೋಗವನ್ನ, ನಮ್ಮ ಮಿಷನ್ ಅನ್ನ, ನಮ್ಮ ಕಾರ್ಯವನ್ನ ಸಂಪೂರ್ಣಗೊಳಿಸಲು ಅವರು ನಮಗೆ ನೆರವಾಗುತ್ತಾರೆ. ಆದರೆ ನಾವು ಎಚ್ಚೆತ್ತುಕೊಂಡಿರಬೇಕು, ದೈಹಿಕವಾಗಿ ಮಾತ್ರವಲ್ಲ, ಆಧ್ಯಾತ್ಮಿಕವಾಗಿಯೂ ಕೂಡ. ಯಾವ ರೀತಿಯಲ್ಲಿ? ಪ್ರಾರ್ಥನೆಯಲ್ಲಿ, ಬೈಬಲ್ ಓದುವುದರಲ್ಲಿ, ಕಷ್ಟ ಸಂಕಷ್ಟಗಳಲ್ಲಿ, ಕೃಪೆಯಲ್ಲಿ. Awake in prayer, awake in scripture, awake in suffering, awake to grace. ಏನ್ ಮಾಡೋಣ? ಪೇತ್ರ, ಯಾಕೋಬ ಮತ್ತೆ ಯೋವಾನ್ನ ಅವರು ಎಚ್ಚೆತ್ತುಕೊಂಡ್ರು ಮತ್ತು ಆ ಮಹಿಮೆಯನ್ನ ನೋಡಿದ್ರು. ಮೊದಲಿನಿಂದಲೇ ಅವರು ಎಚ್ಚೆತ್ತುಕೊಂಡಿದ್ದರೆ ಅದೆಷ್ಟು ಮಹಿಮೆಯನ್ನ ಅವರು ನೋಡ್ತಾ ಇದ್ರು, ಅದೆಷ್ಟು ಆಶೀರ್ವಾದಗಳನ್ನ ಪಡೆಯುತ್ತಾ ಇದ್ರು. ಈ ಒಂದು ಪ್ರಶ್ನೆಗಳು ನಿಮ್ಮ ವೈಯಕ್ತಿಕ ಧ್ಯಾನಕ್ಕಾಗಿ. ನಿಮ್ಮ ಜೀವನದಲ್ಲಿ ನೀವು ಇನ್ನೂ ನಿದ್ರಿಸುತ್ತಿದ್ದೀರೋ ಅಥವಾ ಎಚ್ಚೆತ್ತುಕೊಂಡಿದ್ದೀರೋ? ನಿದ್ರಿಸಿಕೊಂಡಿರುವಂತಹ ಆ ಒಂದು ವಲಯಗಳು ಯಾವುದು? ನಿಮ್ಮ ಬೈಬಲ್ ಓದುವುದರಲ್ಲಾಗಲಿ, ದೈನಂದಿನ ಪ್ರಾರ್ಥನೆಯಲ್ಲಾಗಲಿ, ನಿಮ್ಮ ಹಾಗೂ ಇತರರ ಸಂಬಂಧದಲ್ಲಾಗಲಿ, ನಿಮ್ಮ ಹಾಗೂ ದೇವರ ನಡುವಿನ ಸಂಬಂಧದಲ್ಲಾಗಲಿ, ಇತರರಿಗೆ ಕ್ಷಮಿಸುವುದರಲ್ಲಿ, ದಯೆಯನ್ನು ತೋರುವುದರಲ್ಲಿ, ಯಾವೆಲ್ಲ ವಲಯಗಳಲ್ಲಿ ನೀವು ಇನ್ನೂ ಎಚ್ಚೆತ್ತುಕೊಂಡಿದ್ದೀರಿ ಅಥವಾ ಇನ್ನೂ ಮಲಗಿಕೊಂಡಿದ್ದೀರಿ? ದೇವರ ಮಹಿಮೆಯನ್ನ ಸಂಪೂರ್ಣವಾಗಿ ನೋಡುವುದರಲ್ಲಿ, ಅರಿತುಕೊಳ್ಳುವುದರಲ್ಲಿ ನಿಮಗೆ ಯಾವ ರೀತಿಯ ಬಂಧನ ಇದೆ? ಪ್ರಾರ್ಥನೆಯಲ್ಲಿ ದೇವರು ನಿಮಗೆ ಯಾವ ರೀತಿಯ ಮಹಿಮೆಯನ್ನ ಪ್ರಕಟಪಡಿಸಲು ಮತ್ತು ಸತ್ಯವನ್ನ ನಿಮ್ಮ ಮುಂದಿಡಲು ದೇವರು ಪ್ರಯತ್ನವನ್ನ ಪಡುತ್ತಿದ್ದಾರೆ? ಮೋಶೆ ಹಾಗೂ ಎಲಿಯ ಜೊತೆಗೆ ಪೇತ್ರ, ಯಾಕೋಬ, ಯೋವಾನ್ನ ಆ ಬೆಟ್ಟದ ಮೇಲೆ ದೇವರ ಮಹಿಮೆಯನ್ನ ಕಂಡರು. ನಮಗೆ ಬಲಿಪೂಜೆ ಆಗಿರಬಹುದು, ಪಾಪ ವಿಜ್ಞಾಪನೆಯಾಗಿರಬಹುದು, ಅಥವಾ ಆರಾಧನೆಯಾಗಿರಬಹುದು, ಅಥವಾ ನನ್ನ ವೈಯಕ್ತಿಕ ಪ್ರಾರ್ಥನೆಯಾಗಿರಬಹುದು. ಈ ಎಲ್ಲ ಕ್ಷಣಗಳಲ್ಲಿ ದೇವರು ತಮ್ಮ ಮಹಿಮೆಯನ್ನ ಪ್ರಕಟಪಡಿಸಲು ಸಾಧ್ಯ ಇದೆ.
ಕೊನೆಗೇನಾಯಿತು? ಪಿತದೇವರ ವಾಣಿ ಕೇಳಿಸಿತು, ಈತನು ನನ್ನ ಪುತ್ರನು, ನಾನು ಆರಿಸಿಕೊಂಡವನು, ಈತನ ಮಾತಿಗೆ ಕಿವಿ ಕೊಡಿರಿ. ಯೇಸು ಕ್ರಿಸ್ತರನ್ನ ನೋಡಿ ಹೊಗಳುವುದು ಮಾತ್ರವಲ್ಲ, ಪ್ರೈಸ್ ಲಾರ್ಡ್ ಅಲೆಲೂಯ ಹೇಳುವುದು ಮಾತ್ರವಲ್ಲ, ಯೇಸು ಕ್ರಿಸ್ತರನ್ನ ಹಿಂಬಾಲಿಸಬೇಕು, ಆತನ ಮಾತಿಗೆ ಕಿವಿ ಕೊಡಬೇಕು. ಆತನ ಮಾತಿಗೆ ಕಿವಿ ಕೊಡುವುದು ಆತ ಯಾವಾಗ ಒಳ್ಳೆಯದನ್ನು ಹೇಳುವಾಗ ಮಾತ್ರವಲ್ಲ, ನನಗೆ ಏನು ಕೇಳಲಿಕ್ಕೆ ಮನಸ್ಸಿದೆ ಅದನ್ನು ಆತ ಹೇಳುವಾಗ ಮಾತ್ರವಲ್ಲ, ಬದಲಾಗಿ ಆತ ಕಷ್ಟ ಸಂಕಟಗಳ ಬಗ್ಗೆ ಹೇಳುವಾಗಲೂ, ಆತ ಶಿಲುಬೆಯ ಬಗ್ಗೆ ಹೇಳುವಾಗಲೂ ನಾನು ಕೇಳಲಿಕ್ಕೆ ತಯಾರಿರಬೇಕು. ಅನೇಕ ಸಲ ನಾವು ಈ ಬೈಬಲನ್ನು ಓದ್ತೀವಿ, ಬೈಬಲನ್ನು ಫಾಲೋ ಮಾಡ್ತೀವಿ. ಯಾವಾಗ? ಯಾವಾಗ ಬೈಬಲ್ನಲ್ಲಿ ಹೇಳಿರುವಂತಹ ಮಾತುಗಳು ಪಾಲಿಸಲು ಸುಲಭವಾಗಿರುತ್ತದೆ, ನನ್ನ ಚಿಂತನೆಗೆ ಸರಿಯಾಗಿರುತ್ತದೆ, ಆವಾಗ ನಾವು ಬಹಳ ಉತ್ಸುಕರಾಗಿ ಅದನ್ನ ಪಾಲಿಸುತ್ತೇವೆ. ಆದರೆ ಯಾವಾಗ ಯೇಸು ಕ್ರಿಸ್ತರು ಬೈಬಲ್ನಲ್ಲಿ ಹೇಳುವ ಮಾತುಗಳನ್ನ ಪಾಲಿಸಲಿಕ್ಕೆ ಕಷ್ಟವಾಗುತ್ತದೆ, ಆವಾಗ ಅದನ್ನ ಪಾಲಿಸಲು ನಾವು ತಯಾರಿದ್ದೇವೆಯೇ? ನೆನಪಿಡಿ, ಶಿಲುಬೆಯ ಮೂಲಕ ಮಾತ್ರ ಪುನರುತ್ಥಾನ, ಶಿಲುಬೆಯ ವಿನಃ ಪುನರುತ್ಥಾನದ ಮಹಿಮೆ ಇಲ್ಲ. ಒಟ್ಟಾಗಿ ಪ್ರಾರ್ಥಿಸೋಣ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮ ರಾಜ್ಯ ಬರಲಿ. ನಿಮ್ಮ ಚಿತ್ತ ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ತಲೆಬಾಗಿ ದೇವರ ಆಶೀರ್ವಾದಗಳನ್ನು ಬೇಡಿಕೊಳ್ಳಿ. ಸರ್ವಶಕ್ತ ದೇವರು ಪಿತ ಮತ್ತು ಸುತ ಮತ್ತೆ ಪವಿತ್ರಾತ್ಮರು ನಿಮ್ಮನ್ನ ಹೇರಳವಾಗಿ ಹರಸಲಿ, ಆಶೀರ್ವದಿಸಲಿ. ಆಮೇನ್. ಈ ಧ್ಯಾನವನ್ನ ನಿಮಗೆ ನೀಡಿದ್ದಾರೆ ವಂದನೀಯ ಸ್ವಾಮಿ ಸ್ಟೀವನ್ ಪಿರೇರಾ, ಕಾರ್ಮೆಲ್ ಸಭೆಯ ಗುರುಗಳು. ಧನ್ಯವಾದಗಳು.